ನಮಸ್ತೆ ವೀಕ್ಷಕರೇ, ನಾನು BROOMI MEDIA. ಫುಲ್ ಜೋಶಲ್ಲಿ ವಿಡಿಯೋ ಮಾಡುವಂತಲ್ಲಿ ಹೊರಟೆ, ಆದರೆ ಹೊಟ್ಟೆ ತುಂಬ ಹಸಿವಾಗ್ತಾ ಇದೆ. ಹೋಟೆಲಿಗೆ ಹೋಗಿ ಏನಾದರೂ ತಿನ್ನುವಂತೇಳಿ ಆರ್ಡ್ರ್ ಮಾಡಿದ್ದೆ ಪಲಾವ್. ಪಲಾವ್ ತಿಂತ ಇರುವಾಗ ನನಗೆ ಪಾರ್ಸಲ್ ಬರಲಿಕ್ಕುಂಟು ಅಂತೇಳಿ ಕಾಲ್ ಬಂತು. ಹಾಗೆ ಕೋಟೇಶ್ವರ ಮಾಲ್ ಹತ್ರ ಹೋಗಿ ಪಾರ್ಸಲ್ ತಗೊಳ್ಳಿಕ್ಕಂತ ಹೋಗುವಾಗ ನನ್ನ ಓನರ್ ಅಲ್ಲಿಗೆ ಬಂದರು. ಹಾಗೆ ನೋಡಿ, ನನ್ನ ಗಾಡಿ ಚೇಂಜ್ ಆಗಿದೆ. R15 ಗಾಡಿ ಸೇಲ್ ಆಗಿದೆ, ಹೊಸ ಗಾಡಿ ತಗೊಂಡಿದ್ದೇನೆ. ಗಾಡಿಗೆ ಹೆಸರಿಡಲಿಲ್ಲ, ನೆಕ್ಸ್ಟ್ ಟೈಮ್ ಹೆಸರಿಟ್ಟು ಕರಿತೇನೆ. ಹಾಗೆ ಮಾಲ್ ಹತ್ರ ಹೋಗಿ ಪಾರ್ಸಲ್ ತಗೊಳ್ಳುವ ಅಂತೇಳಿ ಕಾಯ್ತಾ ಇರುವಾಗ ನನ್ನ ಓನರ್ ಬಂದು ಪಾರ್ಸಲ್ ತಗೊಂಡು ಹೋದರು. ಇನ್ನೊಂದು ಪಾರ್ಸಲ್ ಇದೆ ಅಂತ ಹೇಳುವಾಗ ಅಲ್ಲಿ ಕಾಯುವಾಗ ಬಸ್ ಬಂತು. ಆದರೆ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಒಬ್ಬನೇ ಇರುವುದಲ್ಲಿ. ಹಾಗೆ ಅಲ್ಲಿಂದ ಪಾರ್ಸಲ್ ತಗೊಂಡು ಅಂಗಡಿ ಕಡೆ ಹೊರಟೆ. ಅಂಗಡಿಯಲ್ಲಿ ಇವತ್ತೊಂದು ಹಾರ ಬಂದಿದೆ. ನನ್ನ ಮದುವೆಗಲ್ಲ, ಬೇರೆಯವರ ಮದುವೆಗೆ ಹಾರವನ್ನು ತಗೊಂಡು ಬಂದಿದ್ದಾರೆ. ಅದಂತೂ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ, ತುಂಬ ಖುಷಿ ಆಯಿತು. ಅದರ ವಿಡಿಯೋ ಮಾಡ್ತಾನೆ ಇದ್ದೆ. ಅಲ್ಲಿಗೆ ಒಬ್ಬರು ಮಾತಾಡಲಿಕ್ಕೆ ಬರ್ತೀನಿ ಬಂದಿದ್ದರು. ಅವ್ರ ಹತ್ರ ಮಾತಾಡಿಕೊಂಡು ವಿಡಿಯೋವನ್ನು ಕೊನೆ ಮಾಡ್ತೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಎಲ್ರಿಗೂ ಶುಭವಾಗಲಿ.